ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಇದೊಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್, ಟೂ ತೌಸಂಡ್ ಫೈವ್ ಮಾಡಲು.
ಎಷ್ಟು ಓನರ್ನ?
Single owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಎಲ್ಲ ಕ್ಲಿಯರ್ ಆಗಿದೆ ಗಾಡಿದು?
ಲೋನ್ ಏನಿಲ್ಲ ಗಾಡಿ.
ಎಲ್ಲ ಕ್ಲಿಯರ್, ಕ್ಯಾಶ್ ಕ್ಯಾಶಲ್ಲಿ ಇದೆಯಾ?
ಹಾಂ, ಏನು ಹೇಳಿ?
ಕ್ಯಾಶಲ್ಲಿ ಇದೆಯಾ ಗಾಡಿ ಇವಾಗ?
ಹಾಂ, ಫುಲ್ ಕ್ಯಾಶ್.
Okay okay ಮಾಡಲ್ ಎಷ್ಟು ಅಂದರೆ ಎರಡು ಸಾವಿರದ?
ಹಾಂ. ಎರಡು ಸಾವಿರದ ಐದು.
ಹ್ಞೂ ಹ್ಞೂ
ಹ್ಮ್, ಹತ್ತನೇ ತಿಂಗಳು.
ಟೈರ್ಗಳನ್ನು?
ಟೈರ್ ಎಲ್ಲ ಚೆನ್ನಾಗಿದೆ.
ಎಷ್ಟು ಸೀಟರ್ ವೆಹಿಕಲ್ ಇದು?
Five seater.
Four plus one?
ಹಾಂ, four plus one.
L P G ಏನಾದ್ರು ಫಿಟೆಡ್ ಇದೆಯಾ?
ಯಾವ್ದು ಹೇಳಿ, ಇದು ರೀಡಿಂಗಾ?
ಇಲ್ಲ, ಎಲ್ ರೀಡಿಂಗ್ ಎಷ್ಟಾಗಿದೆ?
ಎಂಬತ್ತೇಳು ಸಾವಿರ ಓಡಿದೆ.
ಎಂಬತ್ತೇಳು.
ಹ್ಞೂ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇದೆಲ್ಲ ಚೆನ್ನಾಗಿದೆ.
ಇದು ಎಲ್ ಪಿ ಜಿ ಏನಾದ್ರು ಫಿಟ್ಟಿಂಗ್ ಇದೆಯಾ ಗಾಡಿ?
ಇಲ್ಲ ಇಲ್ಲ, pure petrol sir.
pure Petrol ಅಷ್ಟೇನಾ?
ಹೌದು ಹೌದು.
ಮೈಲೇಜ್ ಎಷ್ಟು ಬರ್ತಿದೆ ಇದು?
ಬರುತ್ತೆ, ಸಿಟಿಲಿ ಒಂದು ಹದಿನಾಲ್ಕು ಹದಿನೈದು ಬರುತ್ತೆ, ಲಾಂಗಲ್ಲಿ ಒಂದು ಹದಿನೆಂಟರವರೆಗೂ ಬರುತ್ತೆ.
ಹ್ಞೂ ಹ್ಞೂ ಗಾಡಿ ಮ್ಯಾಗ್ ವೀಲ್ ಹಾಕ್ಸಿದ್ರೆ ಅನ್ಸುತ್ತೆ?
ಹಾಂ. ಫುಲ್ ಐದು ಮ್ಯಾಗ್ವಿಲ್ ಇದೆ.
ಐದು ಮ್ಯಾಗ್ ವೀಲ್ ಇದೆಯಾ?
ಹಾಂ, ಹೌದು ಸರ್.
ನೀವು ಹಾಕ್ಸ್ಕೊಂಡಿರೋದು?
ಹಾಂ, ನಾನು ಹಾಕ್ಸ್ಕೊಂಡಿದ್ದು.
ಇದು ಮ್ಯೂಸಿಕ್ ಪ್ಲೇಯರ್ ಈ ಥರ ಎಲ್ಲ ಹಾಕ್ಸಿದ್ರೆ ಒಳಗಡೆ?
ಯಾವ ಸರ್?
ಮ್ಯೂಸಿಕ್ ಪ್ಲೇಯರ್ ಸಿಸ್ಟಮು
ಎಲ್ಲ ಇದೆ ಸರ್.
ಎಲ್ಲ ಹಾಕ್ಸಿದ್ರಾ?
ಮ್ಯೂಸಿಕ್ ಪ್ಲೇಯರ್ ಇದೆ, ಸೋನಿ ಸ್ಪೀಕರ್ ಇದೆ ಹಿಂದೆಗಡೆ.
ಹಾಂ.
ಏನಿಲ್ಲ, ಚೆನ್ನಾಗಿದೆ.
ಹ್ಞೂ ಹ್ಞೂ ಗಾಡಿ ಏನೋ ರೆಸ್ಟ್ ಗಿಸ್ಟ್ ಏನಿದೆಲ್ಲ ಒಳಗಡೆ, ತೊಟ್ಟಿ ಗಿಟ್ಟಿ?
ಏನಿಲ್ಲ ಸರ್, ಎಲ್ಲ ಚೆನ್ನಾಗಿದೆ. ರಸ್ಟೇ ಯಾವುದು ಆಗಿಲ್ಲ.
ಹೌದಾ?
ಹಾಂ.
ಎಲ್ಲೈತೆ ಲೊಕೇಶನ್ ಇದು?
ಸರ್, ಇದು ಬನಶಂಕರಿ ಥರ್ಡ್ ಸ್ಟೇಜ್, ಇಟ್ಮಾಡು ಅಂತ.
ಅದು?
ಇಟ್ಮಾಡು, ಬನಶಂಕರಿ ಥರ್ಡ್ ಸ್ಟೇಜು.
ಹಾಂ ಹಾಂ ಬನಶಂಕರಿಯಿಂದ?
ಇಟ್ಮಾಡು ಅಂತ. ಅಲ್ಲಿ Banashankari third stage sir.
Third stage ಬರ್ತದಾ?
Third stage Ittamadu ಅಂತ ಬರುತ್ತೆ.
ಹಾಂ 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 ಅಲ್ಲಿದೆ ಗಾಡಿ.
ಅಲ್ಲಿ. ಹ್ಮ್ ಹ್ಮ್
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಅದೇ ಒಂದು ಐವತ್ತೈದು ಹೇಳ್ತಾ ಇದ್ದೀನಿ, ಸ್ಲೈಟ್ಲಿ ನೆಗೋಷ ನೆಗೋಷಿಯಬಲ್ ಆಗುತ್ತೆ.
ಒಂದು ಐವತ್ತೈದು. ಸಿಂಗಲ್ ಓನರ್ ಅಲ್ಲ?
ಹಾಂ, ಸಿಂಗಲ್ ಓನರ್ ಗಾಡಿನೇ.
ಸಿಂಗಲ್ ಓನರು, ಒಂದು ಐವತ್ತು ಹೇಳ್ತಿದ್ದೀರಾ?
ಹ್ಮ್, ಒಂದು ಐವತ್ತೈದು.
ಹ್ಞೂ ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ನೀವು?
ಜಾಸ್ತಿ ನೆಗೋಷಿಯಬಲ್ ಆಗಲ್ಲ, ಸ್ಲೈಟ್ಲಿ ಆಗುತ್ತೆ ಸರ್, ನೋಡೋಣ ಬರಲಿ.
ಸ್ಲೈಟ್ಲಿ.
ಹ್ಮ್.
ಓಕೆ ಓಕೆ ಈಗ ಒಂದು ಐವತ್ತೈದು ಹೇಳ್ತಿದ್ದೀರಾ, ಸ್ಲೈಟ್ಲಿ.
ಅದಕ್ಕೆ ಫ್ರೆಶ್ ಎಫ್ ಸಿ ಇದೆ, ಫ್ರೆಶ್ ಎಫ್ ಸಿ ಇದೆ, ಅದಕ್ಕೋಸ್ಕರ.
ಹಾಂ, ಹೌದಾ?
ಹ್ಮ್ ಇನ್ನ ಟ್ವೆಂಟಿ ನೈನ್ ವರೆಗೂ ಎಫ್ ಸಿ ಇದೆ.
ಹ್ಞೂ ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಅದಕ್ಕೆ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್. Okay sir, ಆಯ್ತು.
Thank you.
ಹಾಂ, ಓಕೆ, thanks.